ನೀವು BJPಯವ್ರನ್ನ ಟಾರ್ಗೆಟ್ ಮಾಡಿ ರಾಜ್ಯ ಜನತೆಯನ್ನು ಕತ್ತಲಲ್ಲಿ ಇಟ್ಟರೆ, ಅವರಿಗೆ ಸರಿಯಾದ ಮಾಹಿತಿಯನ್ನು ನೀಡದೇ ಇದ್ದರೆ, ಯಾವುದೋ ಒಂದು ಪ್ರಮುಖ ಪ್ರಕರಣವನ್ನು, ಸೂಕ್ಷ್ಮ ಪ್ರಕರಣವನ್ನು ಹಳಿತಪ್ಪಿಸುವಂಥ ಹೇಳಿಕೆಗಳನ್ನು ನೀಡಿದ್ರೆ ಇದನ್ನು ಎಡವಟ್ಟು ಸರ್ಕಾರ ಅಂದೇ ಇನ್ನೇನಂತ ಹೇಳಬೇಕು? ಉಪಮುಖ್ಯಮಂತ್ರಿ DK Shivakumar ಮತ್ತು ಸಂಬಂಧಪಟ್ಟಂಥ ಸಚಿವರು, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತಾಡಿರುವಂಥದ್ದನ್ನು ನೋಡಿದ್ರೆ ಈ ಸರ್ಕಾರ ಎಷ್ಟು ಅಸೂಕ್ಷ್ಮವಾಗಿದೆ, ಎಷ್ಟು ಎಡವಟ್ಟುತನವನ್ನು ಮಾಡ್ತಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಧರ್ಮಸ್ಥಳದ ಆಡಳಿತ ನಡೆಸುವವರ ಮೇಲೆ ಷಡ್ಯಂತ್ರವನ್ನು ಮಾಡಲಾಗಿದೆ, ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಲಾಗ್ತಿದೆ ಅಂತೇಳಿ ಮಾತಾಡಿದ್ರಲ್ಲ, ಇದು ತನಿಖೆ ಮೇಲೆ ಪರಿಣಾಮ ಬೀರಲ್ವಾ DK Shivakumar ಅವರೇ? ಪರಮೇಶ್ವರ್ ಅವ್ರದ್ದು ಇನ್ನೊಂದು ವರ್ಷ ಇದೆ, ಏನಪ್ಪ ಅಂದರೆ ಅದು ಗೊತ್ತಿಲ್ಲ ಅಂತ ಹೇಳೋದು. ಏನು ಕೇಳಿದ್ರು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ತಿಳಿದು ಬಂದಿಲ್ಲ, ಚೆಕ್ ಮಾಡ್ತೀನಿ, ನಾನು ಅದನ್ನು ನೋಡಿಲ್ಲ, ಗಮನಿಸಿಲ್ಲ, ಈಗ ಹೇಳೋದು. ಇದು ಬೇಜವಾಬ್ದಾರಿತನವಾದಂಥ ನಡವಳಿಕೆ. ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಧರ್ಮಸ್ಥಳದ ವಿಷಯದಲ್ಲಿ ಸರ್ಕಾರ ಎಡಬಿಡಂಗಿತನವನ್ನು ತೋರ್ತಾ ಇದೆ. ಪ್ರತಿಪಕ್ಷ BJP ಇಡೀ ಇಶ್ಯೂವನ್ನು ರಾಜಕೀಯಗೊಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದೆ. ಸದನದಲ್ಲಿ ಈ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸರ್ಕಾರ ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕು. SIT ತನಿಖೆ ಯಾವ ರೀತಿಯಲ್ಲಿ ನಡೀತಾ ಇದೆ, ಈಗ ಯಾವ ಹಂತದಲ್ಲಿದೆ ಅನ್ನುವಂಥದ್ದನ್ನು ತಿಳಿಸ್ಬೇಕು ಅಂತ BJP ಒತ್ತಾಯವನ್ನು ಮಾಡ್ತಿದೆ. ಅದೊಂಥರ ಏನೋ ಜನರ ದೃಷ್ಟಿಯಲ್ಲಿ ಒತ್ತಾಯ ಮಾಡ್ತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನು ರಾಜಕೀಯಗೊಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಒತ್ತಾಯವನ್ನು ಮಾಡ್ತಿದೆ. ಹಾಗಂತೇಳಿ ಕಾಂಗ್ರೆಸ್ ತನ್ನ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಹಾಗಿಲ್ಲ. ಕಾಂಗ್ರೆಸ್ ಮೀನ್ಸ್ ಸರ್ಕಾರ ತನ್ನ ಜವಾಬ್ದಾರಿಯಿಂದ ನುಣುಚ್ಕೊಳ್ಳೋ ಹಾಗೆ ಇಲ್ಲ. ಯಾಕೆಂದರೆ BJPಯವ್ರು ಬಿಡಿ, ಯಾವುದು ಅವ್ರ ರಾಜಕಾರಣಕ್ಕೆ ಕೇಳ್ತಾರೆ ಅಂತಲೇ ಅಂದ್ಕೊಳ್ಳೋಣ. ಆದರೆ ಜನಕ್ಕೂ ಕೂಡ ಗೊತ್ತಾಗಬೇಕಲ್ಲ, ಇಷ್ಟೊಂದೆಲ್ಲ ಚರ್ಚೆ ಆಗ್ತಿರುವಂತಹ ವಿಷಯ, ಮತ್ತು ಅಲ್ಲಿ ಭಾಳಷ್ಟು ಸಾವುಗಳಾಗಿದ್ದಾವೆ ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಿದ್ದಾವೆ, ಗೊತ್ತಿಲ್ಲ ಏನಾಗ್ತಿದೆ ಏನು ಅಂತ. ಮತ್ತು 13 ಕಡೆ ಏನೋ ಭೂಮಿಯನ್ನು ಅಗೆದಿದ್ದಾರೆ, ಅಲ್ಲಿ ಅಸ್ಥಿಪಂಜರವನ್ನು ವಶಪಡಿಸ್ಕೊಂಡಿದ್ದಾರೆ, ಮತ್ತು ಬೇರೆ ಬೇರೆ ರೀತಿಯಲ್ಲಿ ತನಿಖೆಯನ್ನು ಕೂಡ ಎಲ್ಲ ಮಾಡ್ತಿದ್ದಾರೆ ಅಂತಂದಾಗ ಅದು ಯಾವ ಹಂತದಲ್ಲಿದೆ, ಯಾವ ಸ್ವರೂಪದಲ್ಲಿದೆ ಅಂತ ತಿಳ್ಕೊಳ್ಳುವಂತಹ ಹಕ್ಕು ರಾಜ್ಯದ ಜನರಿಗೆ ಇದೆ. ತಿಳಿಸ್ಬೇಕಾಗಿರುವಂತಹ ಕರ್ತವ್ಯ ರಾಜ್ಯ ಸರ್ಕಾರದ್ದು, ಅದನ್ನು ಮಾಡಬೇಕು. ಆದರೆ ವಿಧಾನಸಭೆಯಲ್ಲಿ ಈ ಬಗ್ಗೆ ರಾಜ್ಯದ ಸರ್ಕಾರದ ಪ್ರತಿನಿಧಿಗಳು ಮಾತಾಡಿರುವ ರೀತಿ ನೋಡಿದ್ರೆ ನಿಜಕ್ಕೂ ಇದೊಂದು ಎಡವಟ್ಟು ಸರ್ಕಾರ ಅನ್ನೋದರಲ್ಲಿ ಯಾವ ಅನುಮಾನವೂ ಕೂಡ ಬರಲ್ಲ. ಯಾಕೆಂದರೆ ನೀವು BJPಯವ್ರನ್ನ ಟಾರ್ಗೆಟ್ ಮಾಡಿ ರಾಜ್ಯ ಜನತೆಯನ್ನು ಕತ್ತಲಲ್ಲಿ ಇಟ್ಟರೆ, ಅವರಿಗೆ ಸರಿಯಾದ ಮಾಹಿತಿಯನ್ನು ನೀಡದೇ ಇದ್ದರೆ, ಯಾವುದೋ ಒಂದು ಪ್ರಮುಖ ಪ್ರಕರಣವನ್ನು, ಸೂಕ್ಷ್ಮ ಪ್ರಕರಣವನ್ನು ಹಳಿತಪ್ಪಿಸುವಂಥ ಹೇಳಿಕೆಗಳನ್ನು ನೀಡಿದ್ರೆ ಇದನ್ನು ಎಡವಟ್ಟು ಸರ್ಕಾರ ಅಂದೇ ಇನ್ನೇನಂತ ಹೇಳಬೇಕು? ನೀವು BJPಯವ್ರಿಗೋಸ್ಕರ ಉತ್ತರ ಕೊಡಬೇಡಿ ಅಲ್ಲ. ಆಗ ನೋಡಿದ್ರೆ ಅವರು ಒಂದು ಪ್ರತಿಪಕ್ಷ BJP ಪ್ರಶ್ನೆ ಕೇಳುವಂಥ ಹಕ್ಕನ್ನು ಹೊಂದಿದೆ, ಪ್ರಶ್ನೆ ಕೇಳುತ್ತೆ, ಅದಕ್ಕೆ ನೀವು ಉತ್ತರಿಸಬೇಕಾದ್ದು ಸರ್ಕಾರದ ಕರ್ತವ್ಯ ಕೂಡ ಹೌದು. ಆದರೆ ಅವರು ರಾಜಕೀಯಗೊಳಿಸ್ತಾರೆ ಅಂದಾಗ ಓಕೆ, ಇಗ್ನೋರ್ ಮಾಡಿ. ಆದರೆ ರಾಜ್ಯದ ಜನರು ರಾಜ್ಯದ ಜನರು ನಿಮ್ಮನ್ನು ಆಯ್ಕೆ ಮಾಡಿರೋದು ಕಾಂಗ್ರೆಸ್ನ ನಾಯಕರೇ. ಕಾಂಗ್ರೆಸ್ ಸರ್ಕಾರ ಬರಲಿಕ್ಕೆ ಕಾರಣ ಆಗಿರೋದು ಜನರು. ಜನರಿಗೂ ಕೂಡ ಈ ಬಗ್ಗೆ ತಿಳ್ಕೊಳ್ಳುವಂಥ ಹಕ್ಕಿದೆ. ಸೊ ತಿಳಿಸ್ಬೇಕಾದಂಥ ಕರ್ತವ್ಯ ಸರ್ಕಾರದ್ದು. ಇವತ್ತು ಸರ್ಕಾರದ ಭಾಗ ಆಗಿರುವಂತಹ, ಸರ್ಕಾರದ ಪ್ರತಿನಿಧಿಗಳಾಗಿರುವಂತಹ ಉಪಮುಖ್ಯಮಂತ್ರಿ DK Shivakumar ಮತ್ತು ಸಂಬಂಧಪಟ್ಟಂಥ ಸಚಿವರು, ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತಾಡಿರುವಂಥದ್ದನ್ನು ನೋಡಿದ್ರೆ ಈ ಸರ್ಕಾರ ಎಷ್ಟು ಅಸೂಕ್ಷ್ಮವಾಗಿದೆ, ಎಷ್ಟು ಎಡವಟ್ಟುತನವನ್ನು ಮಾಡ್ತಿದೆ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಉಪಮುಖ್ಯಮಂತ್ರಿ DK Shivakumar ಅವರು ಹೇಳ್ತಾರೆ, ನಾನು dharmasthala ದ ಪರ ಇದ್ದೇನೆ, ನಾನು ಅಲ್ಲಿನ ಧಾರ್ಮಿಕ ನಾಯಕರ ಪರ ಇದ್ದೇನೆ ಅಂತ. ಯಾರು ನಿಮ್ಮನ್ನು ಇರಬೇಡಿ ಅಂತ ಹೇಳಿದ್ದು? ನಿಮಗೆ ಧಾರ್ಮಿಕವಾಗಿ ಎಲ್ಲ ರೀತಿಯನ್ನು ಆಚರಣೆ ಮಾಡಲಿಕ್ಕೆ ನೀವು ಸ್ವತಂತ್ರರು, ಸಂವಿಧಾನದಲ್ಲಿ ನಿಮಗೆ ಅದಕ್ಕೆ ಹಕ್ಕಿದೆ. ಹೇಗೆ ಜನಸಾಮಾನ್ಯರಿಗೆ ಹಕ್ಕಿದೆಯೋ ನಿಮಗೂ ಕೂಡ ಹಕ್ಕಿದೆ. ನೀವು ಯಾರ ಪರ ಬೇಕಾದರೂ ನಿಲ್ಬೋದು, ಅದಕ್ಕೆ ಯಾರ ತಕರಾರು ಇಲ್ಲ. ಆದರೆ ಈಗ ಏನು ಬೇರೆಯವರು ಏನು ಹೇಳ್ತಿದಾರಲ್ಲ, dharmasthala ದ ವಿಷಯದಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತ, ಅದೇ ಟೋನಲ್ಲಿ ನೀವು ಮಾತಾಡ್ಬಿಟ್ರೆ, ನೀವು dharmasthala ದ ಆಡಳಿತ ನಡೆಸುವವರ ಮೇಲೆ ಷಡ್ಯಂತ್ರವನ್ನು ಮಾಡಲಾಗಿದೆ, ಕಪ್ಪು ಮಸಿ ಬಳಿಯುವಂಥ ಪ್ರಯತ್ನವನ್ನು ಮಾಡಲಾಗ್ತಿದೆ ಅಂತೇಳಿ ಮಾತಾಡಿದ್ರಲ್ಲ, ಇದು ತನಿಖೆ ಮೇಲೆ ಪರಿಣಾಮ ಬೀರಲ್ವಾ DK Shivakumar ಅವರೇ? ಯಾಕೆಂದರೆ ನೀವು ಉಪಮುಖ್ಯಮಂತ್ರಿ, ಸರ್ಕಾರದಲ್ಲಿ ಅತ್ಯಂತ ಪ್ರಭಾವಿ ವ್ಯಕ್ತಿ, ನೀವೊಬ್ಬ ಆರ್ಡಿನರಿ ವ್ಯಕ್ತಿ ಅಲ್ಲ. ಸೊ ಹಾಗಾಗಿ ಇದು ತನಿಖೆಯ ಮೇಲೆ ಪ್ರಭಾವ ಬೀರದೇ ಇರುತ್ತಾ? ನೀವು ಆ್ಯಕ್ಚುಲಿ ಸರ್ಕಾರದ ಸಂಬಂಧಪಟ್ಟಂಥ ಸಚಿವರು ಅದಕ್ಕೆ ಅದು ಏನು ನಡೀತಾ ಇದೆ, ಹೇಗೆ ನಡೀತಾ ಇದೆ, ತನಿಖೆ ಯಾವ ಸ್ವರೂಪದಲ್ಲಿದೆ, ಯಾವುದನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ, ಯಾವುದನ್ನು ಬಚ್ಚಿಡ್ಲಿಕ್ಕೆ ಸಾಧ್ಯ, ಅದನ್ನೆಲ್ಲವನ್ನು ಹೇಳಬೇಕು. ಉಳಿದಂಥ ಬೇರೆಯವರು ತನಿಖೆಗೆ ಸಹಕರಿಸಬೇಕು ಮತ್ತು ತನಿಖೆಗೆ ಪ್ರತ್ಯಕ್ಷವಾಗಿ ಆಗಲಿ ಪರೋಕ್ಷವಾಗಿ ಆಗಲಿ ಪರಿಣಾಮ ಬೀರುವಂತಹ ಹೇಳಿಕೆಗಳನ್ನು ನೀಡಬಾರ್ದು. ಅದು ಕೂಡ ಅವರ ಕರ್ತವ್ಯ. ಅದನ್ನು ಇವತ್ತು ಭಾಳ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡಿದ್ದಾರೆ ಉಪಮುಖ್ಯಮಂತ್ರಿ DK Shivakumar. ಷಡ್ಯಂತ್ರ ಅಂತ ಇಷ್ಟು ದಿನ ಬೇರೆಯವರು ಹೇಳ್ತಿದ್ರು, ಇನ್ಫ್ಯಾಕ್ಟ್ BJPಯವರು ಹೇಳ್ತಿದ್ರು. ಈಗ BJP ಟೋನಲ್ಲಿ ನೀವು ಮಾತಾಡಲಿಕ್ಕೆ ಶುರು ಮಾಡಿದಿರಿ. BJPಯವರು ಇದನ್ನು ರಾಜಕೀಯಗೊಳಿಸ್ತಿದ್ದಾರೆ ಅಂತ ಹೇಳ್ತಾ ನೀವು ಮಾಡ್ತಿರೋದೇನು? ಈಗ ನಿಮ್ಗೆ ಗೊತ್ತಾ, ಇವತ್ತು ಈ ವಿಷಯದಲ್ಲಿ ಅಲ್ಲಿ ಕೊಲೆ ಆಗಿಲ್ಲ ಅಂತ ಆಗಲಿ, ಏನೋ ಸೌಜನ್ಯಕ್ಕೆ ಸಂಬಂಧಪಟ್ಟಂಗಿರಲಿ ಅಥವಾ ಇನ್ನೊಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗಾಗಲಿ ಏನಾಗಿದೆ ಅಂತ ಗೊತ್ತಾ ನಿಮಗೆ? ಗೊತ್ತಿದ್ರೆ ಹೇಳಿ, ಗೊತ್ತಿಲ್ಲಲ್ಲ, ಅದು ತನಿಖೆ ನಡೆಸ್ತಿರುವಂಥ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಸರ್ಕಾರಕ್ಕೆ ಅವರೊಂದಷ್ಟು ಮಾಹಿತಿ ಕೊಟ್ಟಿರ್ತಾರೆ. ಓಕೆ, ಅದನ್ನು ಯಾವ ಇನ್ ಕೇಸ್ ಆ ಥರದ್ದು ಏನಾದರೂ ಬಹಿರಂಗಪಡಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದಿದ್ದರೆ ಅದನ್ನಾದರೂ ಹೇಳಿ. ಅದು ಬಿಟ್ಬಿಟ್ಟು ಷಡ್ಯಂತ್ರ ಅಂತ ಅಂದರೆ ಇದು ಯಾರ ಟೋನು, ಯಾವ ಟೋನು ಮತ್ತು ಯಾವ ಕಾರಣಕ್ಕೋಸ್ಕರ ಹಂಗೆ ಹೇಳ್ತಿದ್ರಿ?
ಮತ್ತು ನಿಮಗೂ BJPಯವ್ರಿಗೂ ವ್ಯತ್ಯಾಸ ಏನು? ಅಥವಾ ಸುಖ ಸುಮ್ಮನೆ ಯಾವುದೇ ರೀತಿಯ ಗೊತ್ತು ಗುರಿ ಇಲ್ಲದೆ ಮಾತನಾಡುವಂಥವ್ರಿಗೂ ನಿಮಗೂ ವ್ಯತ್ಯಾಸ ಏನು? ಇದು DK Shivakumar ಅವರ ವಿಷಯ ಆಯ್ತಲ್ವಾ? ಇನ್ನು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಾದರೂ ತನಿಖೆ ಹೇಗೆ ನಡೀತಿದೆ, ಯಾವ ಸ್ವರೂಪದಲ್ಲಿದೆ, ಈಗ ಮಧ್ಯಂತರ ವರದಿಯನ್ನು ಕೊಡಲಿಕ್ಕೆ ಸಾಧ್ಯ ಆದರೆ ಕೊಡಿ, ಅಥವಾ ಯಾವ ಕಾರಣಕ್ಕೋಸ್ಕರ ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನಾದರೂ ತಿಳಿಸ್ಬೇಕು. ಒನ್ಸ್ ಅಗೈನ್ ಇದನ್ನು ನೀವು ಅಫ್ಕೋರ್ಸ್ ಅವರು BJP principal opposition party, ಅವ್ರಿಗೂ ತಿಳಿಸ್ಬೇಕು, ಸದನಕ್ಕೂ ತಿಳಿಸ್ಬೇಕು, ಜೊತೆಗೆ ರಾಜ್ಯದ ಜನತೆಗೂ ಕೂಡ ತಿಳಿಸ್ಬೇಕು. ಇದು ಕೂಡ ಕರ್ತವ್ಯ, ಸರ್ಕಾರದ ಕರ್ತವ್ಯ, ಗೃಹ ಸಚಿವರ ಕರ್ತವ್ಯ. ತಿಳಿಸದೇ ಇದ್ದರೆ ಅದು ಕರ್ತವ್ಯ ಲೋಪ. ಅದು ಬಿಟ್ಬಿಟ್ಟು ನೀವು ಕೂಡ ಉಡಾಫೆ ಹೇಳಿಕೆ ಮಾತಾಡೋದು, ಅಥವಾ ಪರಮೇಶ್ವರ್ ಅವ್ರದ್ದು ಇನ್ನೊಂದು ವರ್ಷ ಇದೆ, ಏನಪ್ಪ ಅಂದರೆ ಅದು ಗೊತ್ತಿಲ್ಲ ಅಂತ ಹೇಳೋದು. ಏನು ಕೇಳಿದ್ರು ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ತಿಳಿದು ಬಂದಿಲ್ಲ, ಚೆಕ್ ಮಾಡ್ತೀನಿ, ನಾನು ಅದನ್ನು ನೋಡಿಲ್ಲ, ಗಮನಿಸಿಲ್ಲ, ಈಗ ಹೇಳೋದು. ಇದು ಬೇಜವಾಬ್ದಾರಿತನವಾದಂಥ ನಡವಳಿಕೆ. ನಿಮ್ಮ ಇಲಾಖೆಯಲ್ಲಿ ಏನು ನಡೀತಿದೆ ಅಂತ ತಿಳ್ಕೊಳ್ಬೇಕಾದ್ದು ನಿಮ್ಮ ಕರ್ತವ್ಯ, ನಿಮಗೆ ತಿಳಿಸ್ಬೇಕಾದದ್ದು ನಿಮ್ಮ ಅಧಿಕಾರಿಗಳ ಕರ್ತವ್ಯ. ನಿಮಗೆ ಗೊತ್ತಿಲ್ಲ ಅಂತಂದರೆ, ಅಂದರೆ ಕೆಲವು ವಿಷಯಗಳು ಗೊತ್ತಿರುತ್ತೆ, ನೀವು ಗೊತ್ತಿಲ್ಲ ಅಂತ ಹೇಳ್ತೀರಿ, ನಿಜಕ್ಕೂ ಗೊತ್ತಿಲ್ಲ ಅಂತಂದರೆ ಅದು ನಿಮ್ಮ ದೌರ್ಬಲ್ಯ ಅಥವಾ ನೀವು ಅಷ್ಟರ ಮಟ್ಟಿಗೆ ಅಸಮರ್ಥರು ಅಂತ. ಜೊತೆ ಜೊತೆಗೆ ಇನ್ ಕೇಸ್ ಅಧಿಕಾರಿಗಳು ನಿಮಗೆ ತಿಳಿಸಿಲ್ಲ ಅಂತಂದರೆ ಅಧಿಕಾರಿಗಳು ಕರ್ತವ್ಯ ಲೋಪವನ್ನು ಮಾಡ್ತಿದ್ದಾರೆ ಅಂತ ಅರ್ಥ. ಸೊ ನಾನು ಇಬ್ಬರ ಪ್ರಮುಖ ವಿಷಯಗಳನ್ನು ಮಾತ್ರ ಹೇಳಿದೆ ನಿಮಗೆ ವೀಕ್ಷಕರೇ. ಯಾಕೆಂದರೆ ಇವತ್ತು ಬೇರೆ ಬೇರೆಯವರು ಕೂಡ ಸದನದಲ್ಲಿ ಮಾತನಾಡಿದ್ದಾರೆ. ಕೆಲವರು ವೀರಾವೇಶದ ಭಾಷಣವನ್ನು ಮಾಡಿದ್ದಾರೆ, ಕೆಲವರು ಏನೋ ಉಳಿ ಹಿಂಡಬೇಕಾದಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ಇವರು ಸರ್ಕಾರದ ಭಾಗವಾಗಿದ್ದವರು, ಒಬ್ಬರು ಕನ್ಸರ್ನ್ ಮಿನಿಸ್ಟ್ರು ಮತ್ತೊಬ್ಬರು ಉಪಮುಖ್ಯಮಂತ್ರಿ ಅನ್ನೋ ಕಾರಣಕ್ಕೋಸ್ಕರ ಅವರು ಹೇಗೆ ನಡ್ಕೊಂಡ್ರು dharmasthala ದ ವಿಷಯದಲ್ಲಿ ಅಂಥೇಳಿ ವೀಕ್ಷಕರ ನಿಮ್ಮ ಮುಂದೆ ಈ ವಿಷಯವನ್ನು ಇಟ್ಟಿದ್ದೀನಿ. ನಿಮ್ಗನ್ಸಲ್ವಾ ಇದು ಸರ್ಕಾರ ಈ ವಿಷಯದಲ್ಲಿ ಏನು ನಡೀತಿದೆ ಅನ್ನೋದನ್ನ ತಿಳಿಸ್ಬೇಕು, ಸರ್ಕಾರದ ಕರ್ತವ್ಯ ಅಂತ ಅನ್ಸಲ್ವಾ? ಅಥವಾ ಸರ್ಕಾರ ಸರಿ ಮಾಡ್ತಿದೆಯಾ, SIT ತನಿಖೆ ಎಲ್ಲವೂ ಸರಿಯಾಗಿ ಆಗ್ತಿದೆಯಾ ಅಥವಾ ಲೋಪ ಆಗ್ತಿದೆಯಾ, ಇವೆಲ್ಲವನ್ನು ಕೂಡ ನೀವು ಕಾಮೆಂಟಲ್ಲಿ ತಿಳಿಸಿ. ಅದೇ ರೀತಿ BJP ಯಾವ ರೀತಿ, ನಾನು ಆ್ಯಕ್ಚುಲಿ ಇವತ್ತು ಯಾಕಂದರೆ ನಿನ್ನೆ BJP ಹೇಗೆ ನಡ್ಕೊಳ್ತಿದೆ ಅನ್ನೋದ್ರ ಬಗ್ಗೆ ಹೇಳಿದ ಕಾರಣಕ್ಕೋಸ್ಕರ ಇವತ್ತು ಆಡಳಿತಾರೂಢ ಪಕ್ಷ ಹೇಗೆ ನಡ್ಕೊಳ್ತಿದೆ ಅನ್ನೋದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ಫ್ಯಾಕ್ಟ್ ಅವರ ವಿಷಯದಲ್ಲೂ ಕೂಡ ಅವರ ನಡೆ ಸರಿನೋ ತಪ್ಪೋ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.